ಕಾರ್ಯಂಡ್ ಎಸ್ಪೆಷಲಿ ಎಲ್ರಿಗೂ ನಮಸ್ಕಾರ ಅಹ್ ಸೊ ನನ್ನ ಎಲ್ರಿಗೂ ಗೊತ್ತಿರೋ ನಾಟನ್ನು ಇದು ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತಿದೆ ಇದು ಈ ಚಿತ್ರಕ್ಕೆ ಸಕಷ್ಟ ಜನ ಡೈಮ್ ಡಿಡಿಕೇಟ್ ಮಾಡಿದರೆ ಎಸ್ಪೆಶಿಯಲಿ ಟೆಕ್ನಿಷಿಯನ್ಸ್ ಯಾಕೆಂದ್ರೆ ಅವರು ಟೆಕ್ನಿಷಿಯನ್ಸ್ ಯೂಶುವಲಿ 100 ಡೇಸ್ ವರ್ಕ್ ಮಾಡ್ತಾರೆ ಬಟ್ ನಮ್ಮಸನ್ ವಿನಸ್.com ಮಾಡ್ತಿದ್ ಅಂತಾರಲ್ಲ ಸೋ ಆತರ ನಮ್ಮ ಮಧುರ ಮಾಸ್ಟರ್ ಸಮಂದ್ ಅತ್ಮನ ತಸ ಶೂಟ್ ಮಾಡ್ತವಿ ಇಂಟ್ರಡಕ್ಷನ್ ಸಾಹೋ ಅಂಡ್ ನಮ್ಮ ಮೋಹನ್ ಸರ್ ಪ್ರತಿಯೊಂದು ಸೆಟ್ನು ಮಿನಿಯೇಚರಲ್ಲಿ ಕ್ರಿಯೇಟ್ ಮಾಡಿ ಮಿನಿಯೇಚರ್ನ ತಗೊಂಡು ಹಿ ಯೂಸ್ ಟು ಎಕ್ಸ್ಪ್ಲೇನ್ ಸೊ ಹಿಂಗೆ ಹಿಂಗೆ ಎಂಟ್ರಿ ಹಿಂಗೆ ಇರುತ್ತೆ ಹಿಂಗೆ ಶೂಟ್ ಮಾಡ್ಬೋದು ಕ್ಯಾಮ್ರಾ ಪ್ಲೇಸ್ ಮಾಡೋದಕ್ಕೆ ಇಲ್ಲಿ ಜಾಗ ಇದೆ ಇದು ಓಕೆನಾ ಇದು ಫ್ರೇಮ್ ಫಿಲ್ ಮಾಡೋದಕ್ಕೆ ಇದು ಓಕೆನಾ ಅಂತ ತುಂಬಾ ಡೀಟೇಲ್ ಆಗಿ ವರ್ಕ್ ಮಾಡಿರೋದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಆ್ಯಂಡ್ ಚಿಕನ್ ಚಿಕನ್ ಅಂತ ಒಂದು ಒಂದು ಎಪಿಸೋಡ್ ಇತ್ತು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಾನು ಹೇಳೋದಕ್ಕಿಂತ ಒಂದು ದೊಡ್ಡ ಟ್ವಿಸ್ಟ್ ಇರುತ್ತೆ ಚಿಕ್ಕಣ್ಣ ಈ ಸಿನಿಮಾದಲ್ಲಿ ಖುಷಿ ಆಗುತ್ತೆ ವರ್ಕ್ ಮಾಡೋದಕ್ಕೆ ಆ್ಯಂಡ್ ಹೀರೋ ಮೇಡಮ್ ಜೀವನ ನೀವೆಲ್ರಿ ನೋಡಿದ್ರೆ ಆಗಿ ಹೇಳ್ತಾ ಇದೆ ಮಾಟಿ ನಂದಿದ ತಕ್ಷಣ ಬರೀ ಆಕ್ಷನ್ ಅಲ್ಲ ಒಂದು ಲವ್ ಲಾಂಗ್ ಅಲ್ಲಿ ಇದೆ ಅಂತ ಹೇಳ್ತಾ ಇದೆ ಸೊ ಒಂದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮಾರ್ಟಿನ್ ಚಿತ್ರದಲ್ಲಿ ಅದರಲ್ಲಿ ಒಂದು ಸಾಂಗ್ ಬರುತ್ತೆ ಲವ್ ಸಾಂಗ್ ಅದು ಆಲ್ರೆಡಿ ರಿಲೀಸ್ ಆಗಿದೆ ಜೀವನ ಬಗ್ಗೆ ಹೇಳಬೇಕು ಅಂದ್ರೆ ಅವ್ರಿಗೆ ಭಾಷೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತ ಹೇಗೆ ಹೇಳ್ತೀನಿ ಅಂದ್ರೆ ಪ್ರೌಡ್ ತಗೊಂತ ಇರಲಿಲ್ಲ ಈ ಸ್ಟೇಕ್ ಅಷ್ಟ ಆದ್ರೂ ಯು ಡೈಲಾಗ್ಸ್ ಹೇಳೋರು ಫಾರ್ ಯುವರ್ ಎಫರ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಕಮ್ಮು ಅಂದರೆ ಸತ್ಯ ಸರ್ ಸಣ್ಣ ಫಸ್ಟ್ ಮಾಡಿರೋದು ಅವರು ಸತ್ಯ ಸರ್ ಎಂಥ ಪವರ್ಫುಲ್ ಟೆಕ್ನಿಷಿಯನ್ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಅವ್ರು ಮಾಡಿರೋ ಸಿನಿಮಾಗಳು ಅವ್ರ ಪ್ರೆಸೆಂಟೇಶನು ಎಲ್ಲ ಎಕ್ಸ್ಟ್ರಾಡಿನಲ್ಲಿ ಎಸ್ಪೆಷಲಿ ನನಗೆ ಅವ್ರ ನನ್ನ ಟೆಸ್ಟ್ ಟಿ ಒ ಅಂತ ಏನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಅವ್ರ ಲೈಟಿಂಗು ಆ್ಯಂಡ್ ಆಲ್ಸೋ ಅವರು ಇಡೋ ಶಾರ್ಟ್ಸ್ಪೋರ್ಟ್ ಎಸ್ಪೆಷಲಿ ಅವ್ರು ಫೋಕಸ್ ಔಟ್ ಆಗೋಲ್ಲ ಮತ್ತೆ ಕತೆಗೆ ಬೇಕು ಅಷ್ಟು ಮಾತ್ರ ಶೂಟ್ ಮಾಡ್ತಾರೆ ಡಿಸ್ಕಸ್ ಈ ಕತೆಗೆ ಇದು ಕತೆಗಿದೆ ಹಿಂಗ್ ಮಾಡೋಣ ಅಂತ ಅದು ಇದೆ ಸೊ ಸತ್ಯ ಸರ್ ಇಸ್ ಆಲ್ಸೋ ಒನ್ ಪಿಲ್ಲರ್ ಫಾರ್ ದಿಸ್ ಮೂವಿ ಮಾಸ್ಟರ್ ಅಂದ್ರೆ ಮಾಸ್ಟರ್ ಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಮಾಸ್ಟರ್ ನೀವ್ ಏನಾದ್ರು ಸಾಂಗ್ ಅಲ್ಲಿ ಡಾನ್ಸ್ ಆಡ್ಸಂಗಿದ್ರೆ ಫಸ್ಟ್ ಏನ್ ಪ್ರಾಕ್ಟೀಸ್ ಕೊಡ್ಬೇಕು ಅಂತ ನಾನು ನಂಟಿ ಬರ್ಲಿ ಅಂತ ಹೇಳಿದ್ರು ಸೊ ಎರಡ್ ಸಾಂಗ್ ಎರಡ್ ಸಾಂಗ್ ಒಟ್ಟಿಗೆ ಕೊರಿಯೋಗ್ರಾಫ್ ಮಾಡಿದ್ರೆ ಇಂದ್ರ ಮಾಸ್ಟರ್ ಒಂದು ಸಾಂಗ್ ಯಾವಾಗ ರಿಲೀಸ್ ಅಂತ ನೆಕ್ಸ್ಟ್ ಹೇಳ್ತೀನಿ ಅಂಡ್ ನಮ್ಮ ಲೈನ್ ಹಾಕಿಟ್ಟು ಪ್ರೊಡ್ಯೂಸರ್ ಬಗ್ಗೆ ಹೇಳಲೇಬೇಕು ಉದಯ್ ಸರ್ ನೀವೆಲ್ಲ ಅನ್ಕೊಂಡಿದ್ರಹ ಈ ಸಿನಿಮಾಗೆ ಎಷ್ಟು ಖರ್ಚಾಗಿದೆ ಅಂತ ಅದಕ್ಕೂ ಮೀರಿ ಒಂದು ಸ್ವಲ್ಪ ಎಕ್ಸ್ಟ್ರಾನ ಖರ್ಚಾಗಿದೆ ಎಕ್ಸಾಂಪಲ್ ಒಂದ್ ರೂಪಾಯಿ ಇದೆ ಅಂತ ಅನ್ಕೊಂಡ್ರೆ ನೈನ್ ರುಪೀಸ್ ನೈನ್ ಅಂಡ್ ಹಾಫ್ ರುಪೀಸ್ ಇನ್ವೆಸ್ಟ್ ಮಾಡೋರು ಡೆಫಿನೆಟ್ಲಿ ಬಟ್ ಅದಕ್ಕೂ ಮೀರಿ ಮಾಡ್ರಿ ನೀವು ಪ್ಯಾಷನ್ ಮಾಡ್ರಿ ನಾನು ನನ್ನ ದುಡ್ಡು ಮಾಡ್ಕೊಂತೊಡ್ಯೂಸರು ಉದಯ ತರ ಸಿನಿಮಾ ನಾವು ಮಾಡಿದೀವಿ ಅಂತಲ್ಲ ಬಟ್ ಈ ತರ ಪ್ರೊಡ್ಯೂಸರ್ಸ್ ಇಂಡಸ್ಟ್ರಿಗೆ ಜಾಗ್ಲು ನೆಸೆಸರಿ ಇದೆ ಅವ್ರ ಅವ್ರ ಬ್ಯಾನರ್ ಇಂದ ಇನ್ನೂ ಸಾಕಷ್ಟು ಸಿನಿಮಾ ಬರ್ಲಿ ಅಂಡ್ ಎರಡೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ನಾಲ್ಕನೇ ತಾರೀಕು ಹೈದ್ರಾಬಾದಲ್ಲಿ ಇಂಟ್ರಡಕ್ಷನ್ ಇಂಟ್ರೊಡಕ್ಷನ್ ಸಾಂಗ್ ರಿಲೀಸ್ ಆಗ್ತದೆ ಮೇಲೆ ಐದನೇ ತಾರೀಕು ನನ್ನ ಪ್ರತಿ ಸಿನಿಮಾನು ಉತ್ತರ ಕರ್ನಾಟಕದಲ್ಲಿ ತುಂಬಾನೇ ಚೆನ್ನಾಗುತ್ತೆ ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಎಲ್ಲ ಪ್ರೆಸ್ ಮೀಟಲ್ಲೂ ಸೆವೆಂಟಿ ಫೈವ್ ಡೇಸ್ ಆದ್ಮೇಲೆ ಒಂದು ಫಿಫ್ಟಿ ಸೆವೆಂಟಿ ಫೈವ್ ಡೇಸ್ ಆದಮೇಲೆ ಆದ್ಮೇಲೆ ಇಲ್ಲಿ ಎಲ್ಲ ಕಡೆ ಒಂದ್ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದ್ರೆ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಂತ ಇಮಿಡಿಯಟ್ ಉತ್ತರ ಕರ್ನಾಟಕ ಸೊ ಉತ್ತರ ಕರ್ನಾಟಕ ಆಗ್ಬೋದಿದ್ದಾರೆ ಆದರೆ ನಮ್ಮ ನಮ್ಮ ಜೊತೆ ನಿಂತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಹುಬ್ಬಳ್ಳಿಗೆ ಉತ್ತರ ಕರ್ನಾಟಕಕ್ಕೆ ನಾವು ಟ್ರಾವೆಲ್ ಮಾಡಬೇಕು ಅಂತ ಒಂದು ಪ್ಲಾನ್ ಬಟ್ ಇವೆಂಟ್ ಅಷ್ಟೇ ಅಲ್ಲೇ ಮಾಡಬೇಕು ಅಂತ ಬಟ್ ಮಳೆ ಇದೆ ಸೊ ಹುಬ್ಬಳ್ಳಿ ಸೆಂಟಿಮೆಂಟ್ ಹೋಗೇ ಹೋಗ್ತೀವಿ ಸೊ ಹುಬ್ಬಳ್ಳಿ ಮುಗಿಸ್ಕೊಂಡು ಆರನೇ ತಾರೀಕು ದಾವಣಗೆರೆಯಲ್ಲಿ ರಿಲೀಸ್ ಇವೆಂಟ್ ಮಾಡ್ತಾ ಇದೀವಿ ಶಾಮ ಶಿವಶಂಕರ ಪಾರ್ವತಮ್ಮ ಸಮುದಾಯ ಸೊ ಆರನೇ ತಾರೀಕು ಅದನ್ನು ಮುಗಿಸ್ಕೊಂಡು ಎಂಟನೇ ತಾರೀಕು ಮುಂಬೈ ಹೋಗಿ ಇನ್ನೊಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ಆರನೇ ತಾರೀಕು ಒಂದು ರೆಕಾರ್ಡ್ ಆಗುವಂತ ಒಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ದಟ್ ಬಿಗ ಸರ್ಪ್ರೈಸ್ ಇದು ಪ್ರಕಾರ ಹಿಂಗೆ ಅನ್ಕೊಂಡಿದ್ರಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಮೂರು ವರ್ಷ ಆಯ್ತು ಸಿನಿಮಾ ಥಿಯೇಟರ್ ಕಂಡು ಮೂರ್ ವರ್ಷ ಆಗ್ತಾ ಇದೀನಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಶುಕ್ರವಾರ ಗೌರ್ಮೆಂಟ್ ಹಾಲಿಡೇ ಇದೆ ಎಲ್ಲರೂ ದಯವಿಟ್ಟು ಕುಟುಂಬದ ಸಮೇತ ಹೋಗಿ ಈ ಚಿತ್ರನ ನೋಡಿ ಆಶೀರ್ವಾದ ಮಾಡ್ತೀರಂತ ನಾನು ನಂಬಿದಿನಿ ಆಲ್ಸೋ ಸ್ಟೋರಿ ಆ್ಯಂಡ್ ಸ್ಕ್ರೀನ್ ಕಲೆಕ್ಷನ್ ಸರ್ಚ್